ಬರತನ ಮಾತ್ರ ಅವ್ರು ಎಲ್ಲಾರು ಡಿಪೋದವ್ರು ಬರತನ ಕುಂದಿರ್ತೀವಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬರ್ಲೇಬೇಕು, ಬರ್ಲೇಬೇಕು. ಬಸ್ ಬರ್ಲೇ ನಿಲ್ಲುವುದಿಲ್ಲ. ಡಿಸಿ ಎಂಎಲ್ಎ ಬರುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಡಿಸಿ ಎಂಎಲ್ಎ ಬರುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಡಿಸಿ ಎಂಎಲ್ಎ ಬರುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ.
ಸಮಸ್ಯೆ ಆದ
ಮತ್ತೆ ಅಲ್ಲಿ ಡಿಪೋದಾಗ ಒಯ್ಕೊಂಡ್ರಲ್ಲ, ಮತ್ತೆ ಹಂಗತಿ ಅನ್ರಿ ಈಗ.
ನನ್ನ ಹೆಸರು ವರ್ಷಿಣಿ. ನಾನು ಹತ್ತನೇ ತರಗತಿ ವರ್ಷಿಣಿ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಊರಿನಲ್ಲಿ ಬಸ್ಸಿನ ಸಮಸ್ಯೆ ಜಾಸ್ತಿ ಐತಿ. ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಬಸ್ ಬೇಕು. ಯಾಕಂದ್ರೆ ನಾವು ಏಳುವರೆಗೆ ರೆಡಿಯಾಗಿ ಹೋಗೋಕ್ಕಾಗೋದಿಲ್ಲ.
ಬಂದಿತ್ತು, ಆಮೇಲೆ ಬಂದ್ ಮಾಡಿದ್ರಂತೆ.
ಇವಾಗ ಮೂರು ಮೂರು ತ ಮೂರು ಸಲ ಆಯಿತು ನಾವು ಡಿಪೋ ಮ್ಯಾನೇಜರ್ಗಾಯಿತು ಅರ್ಜಿ ಕೊಟ್ಟಿದ್ದೀವಿ, ಯಾರೂ ಇದುವರೆಗೂ ಬಂದಿಲ್ಲ, ಬಸ್ ಕಳಿಸಿಲ್ಲ. ಒಂದು ಸಲ ನಾಲ್ಕು ಸಲ ಬಿಟ್ಟರು, ನಾಲ್ಕು ದಿನ ಬಂತು, ಬಂದಮೇಲೆ ವಾಪಸ್ ಬಂದಿಲ್ಲ ಬಸ್ಸು. ಇಲ್ಲಿ ಇದರಿಂದ ನಮ್ಗೆ ಓದು ಓದಾಕ ಬರ್ಯಾಕ ಎಲ್ಲದಕ್ಕೂ ಪ್ರಾಬ್ಲಮ್ ಆಗೈತಿ. ಮನ್ಯಾಗ ಒಬ್ಬೊಬ್ರು ಮನ್ಯಾಗ ಕೆಲ್ಸಕ್ಕೆ ಹೋಗಿರ್ತಾರೆ, ಮತ್ತು ದುಡ್ಯಾಕೂ ಹೋಗಿರ್ತಾರೆ. ಮನೇಲಿ ನಾವೇ ಇರ್ತೀವಿ, ಮತ್ತು ಯಾರು ಇರೋದಿಲ್ಲ. ನಾವು ಎಲ್ಲ ಕೆಲಸ ಮಾಡಿಕೊಂಡು ಅಡ್ಗೆ ಮಾಡಿ ನಮ್ಮ ಓದೋದೆಲ್ಲ ಮಾಡಿಕೊಂಡು ಬರೋದ್ರೊಳಗೆ ಟೈಮ್ ಆಗುತ್ತೆ. ಅಷ್ಟೊತ್ತನಷ್ಟ್ರೊಳಗೆ ಬಸ್ ಹೋಗುತ್ತೆ.
ಊಟ ಮಾಡಿರಲ್ಲ, ಒಂದೊಂದ್ ದಿನ ಹಂಗ ಓಡ್ತಿರ್ತಾವ.
ಮತ್ತು ವಾಪಸ್ ಒಂದೊಂದು ಸಲ ಊಟ ಮಾಡ್ಲಾರ್ದ ಹಂಗೆ ಹೋಗ್ತೀವಿ.
ಒಂದೊಂದ್ ಬಸ್ ಅಲ್ಲಿ ಅಲ್ಕಡಿಗೆ ಹೋಗಿ ತಲೆ ಕೆರ್ಕಂದಾವ.
ವಾಪಸ್
ಹೌದ್ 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 ಹೌದು.
ಏನ
ನಾಲ್ಕೂವರೆಗೆ ಬಸ್ಸು
ಅಣಿಗೆ ಇಟ್ಕೊಂಡ್ ಹೋರಿ, ನಿಮ್ ಮ್ಯಾಕ್ ಮಾಸ್ತರ್
ನಾಲ್ಕ್ ದಿನ
ನಾಲ್ಕೂವರೆಗೆ ಬರಬೇಕು.
ಕೇರಿತಾನ.
ಅಲ್ಲಿ ಅಲ್ಕಾವಟ್ಗಿಯಲ್ಲಿ ನಾಲ್ಕು ಹತ್ತು
ಬಿಟ್ರು, ನಾಲ್ಕ್ ದಿನ ಬಿಟ್ರು, ನಾಲ್ಕ್ ದಿನ ಮೇಲೆ ಬಂದ್ರಿ ಮತ್ತೆ
ಅದ
ನಿಮಿಷಕ್ಕೆ
ಬಸ್.
ಮಾಸ್ತರ್ ಕೇಳ್ತಾನ, ಅಣಿಗೆ ಇಟ್ಕೊಂಡ್ ಹೋರಿ.
ಬಂತಪ್ಪ ಅಂತಂದ್ರೆ ಹಿಂದಿನ ಹುಡುಗರು ಬರ್ತಾರಂತಂದ್ರೂ ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ ರೀ.
ಒಂದ್ ಎಣ್ಣಿ ಒಂದ್ ಅಣಿಗೆ ಇಟ್ಕೊಂಡ್ ಹೋರಿ, ಮಾಸ್ತರ್ ಕರ್ದ ಹಾಕ್ತಾನ. ಆಟ ಮಾಡ್ರಿ.
ಒಂದ್ಸಲ ನಿಂದ್ರಿಸ್ರಿ ಅಂತ, ಒಂದು ಸ್ವಲ್ಪ ನಿಂದ್ರಿಸ್ರಿ ಅಂತಂದ್ರೆ ಒಬ್ಬೊಬ್ಬರ ಸಂಬಂಧ ನಿಂದ್ರಿಸ್ಬೇಕಾರ ಅಂತ ಮಾತಾಡ್ತಾರೆ ರೀ.
ಹಾ ಅಂತಾರ ಅವ್ರು.
ಮತ್ತು ಯಾ ಟಿಕೆಟ್ ತೆಗ್ಸೋ ಮುಂದಾಗನ ರೀ ಕರೆಕ್ಟಾಗಿ ನಮ್ಮ ಜೋಡಿ ಮಾತಾಡೋದಿಲ್ಲ ರೀ, ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ ರೀ. ಕಂಡಕ್ಟ್ರ್ ಡ್ರೈವರ್ ಕೂಡ ಹಂಗೆ ಮಾತಾಡ್ತಾರೆ ರೀ. ಭಾಳ ದಿನ ಐತ್ರಿ, ಒಂದು ಹತ್ತು ಹನ್ನೆರಡು ವರ್ಷ ಐತ್ರಿ ಬಸ್ಸ ಬಿಟ್ಟಿಲ್ಲ ರೀ ನಮಗೆ.
ಬಸ್ಸ ಬಿಟ್ಟಿಲ್ರಿ, ಹುಡ್ರು ನಡ್ಕಂತ ಹೋಗಬೇಕು.
ಐತ್ರಿ ಬಿ ಡಿಪೋ ಮ್ಯಾನೇಜರಿಗೂ ಕೊಟ್ಟಿವ್ರಿ.
ಎಲ್ಲ ಅರ್ಜಿ ಕೊಟ್ಟಿದ್ದಾಯ್ತ್ರಿ.
ಎರಡು
ಏ ನಾಲ್ಕ್ ಸರಿ ಒಯ್ ಬಂದಿವ್ರಿ, ನಾಲ್ಕ್ ಸರಿ ಸರಿ ಒಯ್
ನಾಲ್ಕನೇ ಸಲಕ ಸ್ಟ್ರೈಕ್ ಮಾಡಿದ್ರಿ ನಾವ್ ಬಸ್. ಇವಾಗ
ಎರಡು ಮೂರು ದಿನ ಟೈಮ್ ಕೊಡ್ರಿ ಅಂತಾರೆ.
ಬಂದಿವ್ರಿ.
ಟೈಮ್ ಕೊಡ್ರಿ, ಒಂದು ವಾರ ಟೈಮ್ ಕೊಟ್ಟಿವ್ರಿ. ಒಂದು ವಾರ ಟೈಮ್ ಕೊಟ್ರು ಇದುವರೆಗೂ ಯಾರು ಬಂದಿಲ್ಲ ರೀ. ಇಲ್ಲೂ ಇಲ್ಲಿವರೆಗೂ ಬಸ್ ಬಿಡ್ತೀವಿ ಅಂತಾನೆ ಹೇಳಿಲ್ರಿ. ಡಿಪೋ ಮ್ಯಾನೇಜರಿಗೆ ರೀ ಏನಾರ ಕಾಲ್ ಮಾಡಿ ನಾ ಬಸ್ ಬರುತ್ತಾ ಇಲ್ಲ ಅಂತ ಕೇ ಕೇಳಿದ್ವಪ್ಪ ಅಂತಂದ್ರಿ ಅವ್ರು ಒಟ್ಟ ಕರೆಕ್ಟಾಗಿ ಮಾತಾಡೋದಿಲ್ರಿ. ಬಿಟ್ಟಿವಲ್ಲ ಹೆಂಗ ಬಿಟ್ಟಿವಿ, ಅದಾಯ್ತು ಇದಾಯ್ತು ಅಂತಂದು ಈ ಥರ ಮಾತಾಡ್ತಾರೆ.
ಬಸ್ ಕೆಟ್ಟೈತೆ, ಬಸ್ ಕೆಟ್ಟ
ಒಟ್ಟ ಕರೆಕ್ಟಾಗಿ ಮಾತಾಡೋದಿಲ್ರಿ. ವಿದ್ಯಾರ್ಥಿಗಳಿಗೆ ರೆಸ್ಪೆಕ್ಟು ಕೊಡಲ್ರಿ. ಈ ಲಾಸ್ಟ್ ಹಳ್ಳಿ ಆಗೈತೆ ಅಂತಂದ್ರಿ, ಯಾರು ಲಾಸ್ಟ್ ಹಳ್ಳಿ ಅಂತಂದು ಬಿಟ್ಟ ಬಿಟ್ಟಾರ್ರಿ, ಯಾರು ಕೇರ ಮಾಡಲ್ರಿ ಲಾಸ್ಟ್ ಹಳ್ಳಿ ಅಂತಂದು.
ಇಲ್ಲ ಇಲ್ಲ, ಕೇರ್ ಇಲ್ಲ ಬಿಡು, ಕಟ್ಕೊಂಡ್ ಕುಂದ್ರ.
ನಮ್ಗ್ರಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದು ಬಸ್ ಬೇಕ್ರಿ. ಇದು ಏಳುವರೆಗೆ ಬರೋದು ಇರಲಿ ರೀ, ಒಂಬತ್ತು ಗಂಟೆಗೆ ಒಂದು ಬಸ್ ಬೇಕ್ರಿ. ನಾಲ್ಕೂವರೆಗೆ ಬರೋದು ಅದು ನಾಲ್ಕೂವರೆಗೆ ಬರ್ಬೇಕ್ರಿ, ನಾಲ್ಕೂವರೆಗೆ ಬರೋದಿಲ್ರಿ. ಅದು ನಾಲ್ಕು ಹತ್ತು ನಿಮಿಷ ಹಿಂಗೆ ಬಂದ್ಬಿಡ್ತೈತ್ರಿ. ನಮ್ಗೆ ಎಸ್ ಎಸ್ ಎಲ್ ಸಿ ಮಕ್ಳಿಗೆ ರೀ ಎಕ್ಸ್ಟ್ರಾ ಕ್ಲಾಸ್ ಹಾಕಿರ್ತಾರೆ ರೀ. ಎಕ್ಸ್ಟ್ರಾ ಕ್ಲಾಸ್ ಹಾಕಿದ್ರೆ ಅವರು ನಿಂದ್ರಿಸೋದಿಲ್ಲ ರೀ ಬಸ್ ರೀ. ಈಗ ಒಬ್ರ ಸಂಬಂಧ ಇಬ್ರ ಸಂಬಂಧ ನಿಂದ್ರಿಸ್ಬೇಕಂತ ಹೆಂಗೆ ಬೇಕಂಗೆ ಮಾತಾಡ್ಕೊಂಡ್ರು ಹೋಗ್ಬಿಡ್ತಾರೆ ರೀ.
ಏನ್ ಮಾಡ್ಕೊಂತಿ ಮಾಡ್ಕೆ ಅಂತಾರ ಅವ್ರು.
ಹೌದ್ ಹೌದ್ ಅಂತಾರ.
ಹಾ, ನಾನ ಒಂದ್ಸಲ ತೆಗ್ದಿದ್ರ ಏನ್ ಮಾಡ್ಕೇತಿ ಮಾಡ್ಕೆ ಹೋಗಂದ್ರು.
ಕರೆಕ್ಟಾಗಿ ಮಾತಾಡೋದೇ ಇಲ್ಲ ರೀ.
ಅಂದ್ರ ಅಂತಾರ ಬಿಡು.
ಒಂದ್ ಒಂದ್ ಒಂದ್ಸಲ ಮೂರ್ ಗಂಟೆಗೆ ಬಂದಾರ.
ನಮ್ಗೆ ನಮ್ಮೂರಿಗೆ ರೀ ಟೈಮ್ ಟು ಟೈಮ್ ಬಸ್ ಬೇಕ್ರಿ. ಇವಾಗ
ಎಷ್ಟು ಗಂಟೆಯಿಂದ ಎಷ್ಟು?
ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮೂರಿಂದ ಹಿಡ್ದು ಅಲ್ಕಾವಟಿಗೆ ಒಂಬತ್ತು ಗಂಟೆಗೆ ಬೇಕ್ರಿ ನಮ್ಗೆ. ಮತ್ತು ಸಂಜೆ ಮುಂದ್ರಿ ಸ್ಕೂಲ್ ಮುಗಿಯೋದ್ರಿ ನಾಲ್ಕೂವರೆಗೆ ಮುಗಿತೈತ್ರಿ.
ಇದು ಒಂಬತ್ತು ಗಂಟೆಗೆ ಬಂದ್ರೆ ಸಾಕ್ರಿ ನಮಗ.
ನಾಲ್ಕೂವರೆಗೆ ಒಂದು ಬಸ್ ಸಿಕ್ಕರೆ ಸಾಕ್ರಿ. ಮತ್ತು ಟೈಮ್ ಟು ಟೈಮ್ ಬಸ್ ಯಾವ ಬರೋದಿಲ್ಲ ರೀ. ಮಧ್ಯಾಹ್ನ ಬಸ್ ಹನ್ನೊಂದುವರೆಗೆ ರೀ ನಮಗೆ ರೀ ಬ ಹನ್ನೊಂದುವರೆಗೆ ಬಿಟ್ಟೈತಂದ್ರಿ ಶನಿವಾರಕ್ಕೊಮ್ಮೆ ರೀ.
ಹೆಚ್ಚಿನ ತಗೊಂಡ್ ಏನ್ ಮಾಡಮ್ಮ ಯಪ್ಪ.
ಅವರು ರೀ ಬಸ್ ಅಲ್ಲಿ ಕೆಟ್ಟೈತಿ ಇಲ್ಲಿ ಕೆಟ್ಟೈತೆ ಅಂತಂದ್ರಿ, ಇಲ್ಲಾಂದ್ರೆ ಅಲ್ಲಿದಲ್ಲೇ ನಾಗರಾಳಿಂದ ಹೊಳ್ಸ್ಕೊಂಡು ಹೋಗ್ಬಿಡ್ತಾರೆ ರೀ.
ಹ್ಮ್.